ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊತೀನಿ. ಎಲ್ರಿಗೂ ಅಷ್ಟೇ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮನೇಲಿ ಏನು ಮಾಡ್ತಿದ್ದೀವಿ ನೋಡಿ. ಇವತ್ತು ಗಣೇಶ ಕೂರ್ಸೋಕ್ಕೆ ಎಲ್ಲ ಪ್ರಿಪರೇಷನ್ ನಡೀತಾ ಇದೆ, ನಿನ್ನೆಯಿಂದನೂ ನಡೀತಾ ಇದೆ. ಎಲ್ಲದನ್ನು ನಮ್ಮ ಅಪ್ಪ ಮತ್ತು ನನ್ನ ತಮ್ಮ ಇಬ್ಬರು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಅಮ್ಮ ಫುಲ್ ಅಡುಗೆ ಕಾರ್ಯಕ್ರಮನ ವಹಿಸ್ಕೊಂಡ್ಬಿಟ್ಟಿದ್ದಾರೆ. ನಾನೇನು ಮಾಡ್ತಾ ಇಲ್ಲ, ಯಾಕಂದರೆ ನನ್ನ ಪಾಪು ನೋಡ್ಕೊಂಡು ಆರಾಮಾಗಿ ಮಲ್ಕೊಂಡಿದ್ದೀನಿ. ಆಮೇಲೆ ಇವತ್ತು ನನ್ನ ತಂಗಿ ಊರಿಂದ ಬಂದಿದ್ದಾಳೆ. ಅವಳಿಗೆ ಇವಾಗ ಡೆಲಿವರಿ ಟೈಮು, ಅದಕ್ಕೆ ಇಲ್ಲೇ ಇದ್ದಾಳೆ. ಆ್ಯಂಡ್ ಅವ್ರ ಹಸ್ಬೆಂಡ್ ಕೂಡ ಬಂದಿದ್ದಾರೆ. ಅವರನ್ನು ನಾನು ರೆಡಿ ಆದಮೇಲೆ ತೋರಿಸ್ತೀನಿ, ಇವಾಗಲೇ ತೋರಿಸಲ್ಲ, ಓಕೆನಾ? Okay, com. ಅಮ್ಮ, ಇವತ್ತು ಅಡುಗೆಗೆ ಏನು ಮಾಡ್ತಾ ಇದೀಯಾ?
ನಾನಿವತ್ತು ಅಡುಗೆಗೆ ಹೋಳಿಗೆ, ಕಾಯಿ ಕಡುಬು ಎಲ್ಲ ಮಾಡ್ತಿದ್ದೀನಿ. Happy Ganesha Chaturthi.
Thank you. ಎಲ್ಲ ನಮ್ಮ ವೀಕ್ಷಕರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು ನಮ್ಮ ಅಮ್ಮನ ಕಡೆಯಿಂದ. ಎಷ್ಟು ಕಡುಬು ಆಗಿದೆ ತೋರಿಸು.
ಐದಾಗಿದೆ, ಇನ್ನು ಮಾಡ್ತೀನಿ.
ಹೌದಾ? ಇದ್ರ ರೆಸಿಪಿ ಹೇಳು ಎಲ್ಲರಿಗೂ.
ಇದು ಏನಿಲ್ಲ, ಅಕ್ಕಿ ಹಿಟ್ಟನ್ನು ಬಿಸಿನೀರಲ್ಲಿ, ಬಿಸಿನೀರು ಕುದಿಯಕ್ಕೆ ಇಡಬೇಕು. ಆಮೇಲೆ ಅಕ್ಕಿ ಹಿಟ್ಟು ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಅದನ್ನು ನಾವು ರೊಟ್ಟಿಗೆ ಮಾಡಿದಂಗೆ ಸರಿ ಮಾಡ್ಕೋಬೇಕು. ಆಮೇಲೆ ಕೆಳಗೆ ಇಳ್ಕೊಂಡು ಮುದ್ದೆ ಮಾಡ್ಕೊಂಡು, ಆಮೇಲೆ ಕಾಯಿ ಕೊಬ್ಬರಿ ಇದೆಯಲ್ಲ, ಅದು ಬೆಲ್ಲ ಹಾಕಿ, ಏಲಕ್ಕಿ ಹಾಕಿ ಹೂರ್ಣ ರೆಡಿ ಮಾಡ್ಕೋಬೇಕು. ಆಮೇಲೆ ಅದನ್ನು ಇದರಲ್ಲಿ ಇಟ್ಟು ಪ್ರೆಸ್ ಮಾಡಿದರೆ ಕಾಯಿ ಕಡುಬು ರೆಡಿ.
ನೋಡಿ ಫ್ರೆಂಡ್ಸ್, ಗೊತ್ತಾಯ್ತಲ್ಲ ಕಾಯಿ ಕಡುಬು ಹೆಂಗೆ ಮಾಡೋದು ಅಂತ. ನೀವು ಕೂಡ ಇವತ್ತು ಹಬ್ಬದಲ್ಲಿ ಮಾಡಿಕೊಂಡು ತಿನ್ನಿ.
ಆಮೇಲೆ ಅದನ್ನು ಬೇಯಿಸ್ಬೇಕು, ಇಡ್ಲಿ ಬೇಯಿಸ್ದಂಗೆ.
ಅಲ್ಲಿ ಮೇಲಿನದು ತೆಗಿಬೇಕು ಸರಿ.
ಸೋನಿ. ಇಡ್ಲಿ ಬೇಯಿಸ್ದಂಗೆ ಬೇಯಿಸ್ಬೇಕು, ಅದೇ ಇಲ್ಲ ಇಲ್ಲ.
ಹಾಂ, ಹೇಳ್ಬಿಡು, ಹೇಳಮ್ಮ.
ಇವೆಲ್ಲವನ್ನು ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸ್ಬೇಕು, ಆವಾಗ ಅದು ಕಾಯಿ ಕಡುಬಾಗುತ್ತೆ.
ಫ್ರೆಂಡ್ಸ್, ಪಾಪುಗೆ ಈಗ ಅವ್ರ ಅಜ್ಜನ ಕಡೆಯಿಂದ ಹಬ್ಬಕ್ಕೆ ಬಟ್ಟೆ ಗಿಫ್ಟ್ ಬಂದಿದೆ. ನೋಡೋಣ ಹೆಂಗಿದೆ ಅಂತ.
ಯಾರಿದು?
ಓ ಸೂಪರ್! ಇಲ್ಲಿ ನೋಡಿ, ಇದು ನಮ್ಮ ಲಲಿತಾಶ್ರೀ ಡ್ರೆಸ್. ವಾವ್, ಎಷ್ಟು ಸೂಪರ್ ಆಗಿದೆ ಅಲ್ಲ? ಇದು ಪ್ಯಾಂಟು.
ನಿಂದು ಅಂತಂದ್ರೆ ಇದು ಲಲಿತಾ ಶ್ರೀ ಮಾಮನ್ ಡ್ರೆಸ್ಸು, ಶಶಾಂಕ್ ಮಾಮನ್ ಡ್ರೆಸ್ಸು. ಫ್ರೆಂಡ್ಸ್, ಹಬ್ಬದಲ್ಲಿ ಬಟ್ಟೆ, ಹೊಸ ಬಟ್ಟೆ ಹಾಕೊಳ್ಳೋದೇ ಒಂದು ದೊಡ್ಡ ಹಬ್ಬ ಅಲ್ವಾ? ಈಗ ನನ್ನ ಡ್ರೆಸ್ ಯಾವುದು ಅಂತ ನಾನು ನಿಮಗೆ ಹಾಕೊಂಡೇ ತೋರಿಸ್ತೀನಿ, ಬನ್ನಿ ಹೋಗೋಣ. ಫ್ರೆಂಡ್ಸ್, ಇದು ಲಲಿತಾಶ್ರೀದು ಅನಾದ ಡ್ರೆಸ್. ಈಗ ಅವಳು ಇದನ್ನೇ ಹಾಕೊಂತಾಳೆ, ಯಾಕಂದರೆ ಆವಾಗಲೇ ತೋರಿಸಿದ ಡ್ರೆಸ್ ಹಾಕೊಂಡ್ರೆ ಗಲೀಜು ಮಾಡ್ಕೊಂಡು ಬಿಡ್ತಾಳೆ. ಇದು ಹೊಸ ಡ್ರೆಸ್ಸು, ಬಟ್ ಮನೆಯಲ್ಲಿ ಹಾಕೊಳ್ಳೋವಂಥ ಡ್ರೆಸ್ಸೇ. ಸೊ ಇವಾಗ ಹಾಕ್ಕೊಂಡು ಇದರಲ್ಲಿ ಫುಲ್ ಆಟ ಆಡಿ, ಆಮೇಲೆ ಸಂಜೆ ಅರ್ಶಿನ ಕುಂಕುಮಕ್ಕೆ ಎಲ್ಲರಿಗೂ ಕರಿತೀವಲ್ಲ, ಆವಾಗ ಅವಳು ಹೊಸ ಡ್ರೆಸ್ ಹಾಕೋತಾಳೆ, ಓಕೆನಾ? ಹಾಯ್ ಫ್ರೆಂಡ್ಸ್, ನೋಡಿ ನಾವೆಲ್ಲ ಹೇಗೆ ರೆಡಿ ಆಗಿದ್ದೀವಿ. ನಮ್ಮ ಡೆಕೋರೇಷನ್ ನೋಡಿ ಹೇಗೆ ಕಾಣಿಸ್ತಿದೆ. ಒಂದು ನಿಮಿಷ, ಅದನ್ನ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ.
ಕಟ್ಟರ ಈಗಲೇ ನೀವೇ ತಗೊಂಡಿದ್ರಲ್ಲ.
ಕತ್ರಿ ಎಲ್ಲ ಕಟ್ಟಾರ.
ಏ ಶಶಾಂಕ್.
ಆವಾಗಲೇ ಹೇಳಿದ್ನಲ್ಲ, ನನ್ನ ತಂಗಿ ಮತ್ತು ನನ್ನ ತಂಗಿ ಯಜಮಾನ್ರು ಇಬ್ಬರು ಊರಿಂದ ಬಂದಿದ್ದಾರೆ. ಅವ್ರಿಗೆ ಮಾತಾಡ್ಸೋಣ. ಹಾಯ್ ಮಾಡಿ.
ಹಾಯ್.
ಹಾಯ್. ಇವರು ನನ್ನ ತಂಗಿ, ಇವ್ರ ತಂಗಿ ಯಜಮಾನ್ರು ನಮ್ಮ ಭಾವ.
ಅಲ್ಲಿ.
ಇದು ನನ್ನ ತಂಗಿ ಪಾಪು, ನನ್ನ ಪಾಪು. ಅದೆಲ್ಲರಿಗೂ ಗೊತ್ತು, ಲಲಿತಾ ಶ್ರೀ ಫೇಮಸ್ ಆಗಿದ್ದಾಳೆ ಆಲ್ರೆಡಿ.
ಅಜ್ಜಿ.
ಅಜ್ಜಿ. ಇದು ನನ್ನ ತಮ್ಮ. ನೋಡಿ, ಎಲ್ಲ ರೆಡಿ ಆಗಿದ್ದೀವಿ ಹೊಸ ಬಟ್ಟೆ ಹಾಕೊಂಡು. ಇಲ್ಲಿ ನೋಡಿ, ನನ್ನ ಮಗಳು ಜಗಳ ನಡೀತಿದೆ ಅಲ್ಲಿ.
ಏ ಇರು ಇರು ಇರು.
ಹುತ್ತಕ್ಕೆ ಹಾಕಕ್ಕೆ ಅಂತ ರೆಡಿ ಮಾಡ್ತಿದ್ದಾರೆ ನಮ್ಮಮ್ಮ.
ಹಾ, ಇವೆಲ್ಲ ಮುಟ್ಟಂಗಿಲ್ಲ, ಆಮೇಲೆ ಪೂಜೆ ಆದ್ಮೇಲೆ.
ಅವಳು ತಿನ್ಬೇಕಂತ ಇವಾಗ
ಪೂಜೆ ಆದ್ಮೇಲೆ.
ಹಣ್ಣ ತಿನ್ಬೇಕಂತ ಅವಳು ಹಣ್ಣ.
ಮಾವ ಬಂದಿದ್ದ.
ಈಗ ಹಬ್ಬದ ವಾತಾವರಣ ನಿಮ್ಮಿಬ್ರಿಗೂ ಏನ್ ಅನಿಸ್ತಾ ಇದೆ?
ನಮ್ಮಿಬ್ರಿಗೆ ಏನು ಅನ್ನಿಸ್ತಾ ಇದೆ, ಖುಷಿ ಆಗ್ತಾ ಇದೆ. ನಾವು ಊರಿಂದ ಬಂದು ಅತ್ತೆ ಮನೆಯಲ್ಲಿ ಗ್ರ್ಯಾಂಡಾಗಿ ಗಣಪತಿ ಹಬ್ಬ ಮಾಡ್ತಾ ಇದ್ದೀವಿ. ಆಮೇಲೆ ಒಂದು ಹೇಳೋದು ಮರ್ತೆ, ಎಲ್ಲರಿಗೂ ಗಣಪತಿ ಗೌರಿ ಹಬ್ಬದ ಶುಭಾಶಯಗಳು. ನನ್ನ ಮಗಳು ಸುಧಾ ಹೇಳ್ತಾಳೆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಮಾಡು, ಕೈ ಮುಗ್ದು. ಆಯ್.
ಎಲ್ಲರಿಗೂ ಹ್ಯಾಪಿ ಗೌರಿ ಗಣೇಶ ಫೆಸ್ಟಿವಲ್.
ಈ ವರ್ಷ ನಿಮ್ಗೆ ಏನ್ ಸ್ಪೆಷಲು?
ಸ್ಪೆಷಲ್ಲು ಇನ್ನು
ಸ್ಪೆಷಲ್ಲು ನಮ್ಮ ಮನೆಗೆ ಒಂದು ಪುಟ್ಟ ಗಣಪತಿ ಬಂದಿದ್ದಾನೆ, ಅದೊಂದು ಭಾರಿ ಖುಷಿ ಆಗ್ತಾ ಇದೆ.
ಆಮೇಲೆ ನಿಮ್ದು ಬರುತ್ತೆ
ನಾವು ಇನ್ನೂ ಏನೋ ಗೌರಿ ಇದ್ದಾಳೆ.
ಕಮಿಂಗ್ ಸೂನ್. ಗೌರಿ ಇದ್ದಾಳೆ, ಈಗ ಇನ್ನೊಂದು ಗಣಪತಿ ಬರ್ತಾರೆ ನೆಕ್ಸ್ಟ್, ಇನ್ನೊಂದು 2 ಮಂತ್ಸ್ ಬಿಟ್ಟು.
ಹೌದು ಹೌದು.
ಅದೇ ಸ್ಪೆಷಲ್. ನಮ್ಮನೆಗೆ ಇವಾಗ ಮಕ್ಕಳ ಸೈನ್ಯ ಆಗ್ತಾ ಇದೆ. ಗೈಸ್, ಪಾಪು ಮಲ್ಕೊಂಡಿದ್ದಾನೆ. ಈಗ ನಾನು ಹುತ್ತಕ್ಕೆ ಹಾಲು ಎರಿಯೋಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದರೆ ಪಾಪುನ ಒಬ್ಬನೇ ಬಿಟ್ಟು ಹೋಗೋಕ್ಕಾಗಲ್ಲ. ಸೊ ನಾನು ಮತ್ತು ನನ್ನ ತಂಗಿ ಇಬ್ಬರೂ ಮನೇಲಿ ಇರ್ತೀವಿ. ಇನ್ನೆಲ್ಲರೂ ಹೋಗಿ ತನಿ ಎರ್ಬಿಟ್ಟು ಬರ್ತಾರೆ. ಹಾಯ್ ಚಿಂಟು, ನೆನ್ನೆ ಏನೇನು ಮಾಡಿದೆ?
ಹಾಯ್. ನಿನ್ನೆ ನಾವು ಫ್ರೂಟ್ಸು, ಇದು ಗಣೇಶ ಕೂರ್ಸೋಕೆ ಏನೇನು ಬೇಕು ಅದೆಲ್ಲ ತಂದ್ವಿ. ಮತ್ತು ನಾವು ಬಾಳೆಕಂಬ, ಸ್ವೀಟು ಅದೆಲ್ಲ ಹೋಗಿ ಮನೆಗೆ ಬೇಕಾಗಿದ್ದೆಲ್ಲ ತಂದ್ವಿ. ಹೂಗಳನ್ನು ಮತ್ತು ಹೂವನ್ನು ಎಲ್ಲ ತಂದ್ವಿ.
ನೀನು ಇವತ್ತು ಎಷ್ಟು
ನಾನಿವತ್ತು 4:30ಗೆ ಎದ್ದು ಕೆಲಸ ಮಾಡಿದೆ, ಆದರೆ ನಿದ್ದೆ ಬರ್ತಿತ್ತು.
ಅಮ್ಮ ಹೇಳ್ತು, ಸುಳ್ಳು ಹೇಳ್ತಿದ್ದಾನೆ, ಮಧ್ಯೆ ಮಧ್ಯೆ ಮಲಗಿದ್ದಾನಂತೆ. ಏ ಕಳ್ಳ, ಅವಾಗಲೇ 4 ಗಂಟೆಯಿಂದ ಮತ್ತೆ ಈಗ 4:30 ಅಂತಿದ್ಯಾ?
4:30ಗೆ ಎದ್ದು ಆಮೇಲೆ ಒಂದು ಸ್ವಲ್ಪ ಮಲ್ಕೊಂಡು ಮತ್ತೆದ್ದು ಆಮೇಲೆ ಅಪ್ಪ ಏನೇನು ಹೇಳಿದ್ರು ಅದೆಲ್ಲ ಕೆಲಸ ಮಾಡಿದೆ.
Happy Ganesha Chaturthi.
Same to you.
ಹಾಲು.
ಹಾಲು, ತುಪ್ಪ, ಇದು ತುಪ್ಪ ಸಾಕಿದೆ.
ಹಾಂ, ಸಾಕು.
ಹಾಲು ಒಳಗೆ ತುಪ್ಪ.
ಏನು?
ಒಂದು ಐದು ಎಲೆ ಸೆಟ್ ಮಾಡಿ.
ಫಸ್ಟು ನಾವು ಹೋಗೋದು ಬೇಡ ಅಂತ ಅಂದ್ಕೊಂಡ್ವಿ, ಬಟ್ ಡ್ಯಾಡಿ ಅಂದರು ನಾನು ಪಾಪುನ ಇಟ್ಕೋತೀನಿ, ನೀವು ಇದೆಲ್ಲ ಸಾಮಾನೆಲ್ಲ ಇಟ್ಕೊಂಡು ಬನ್ನಿ ಅಂತಂದರು. ಹಾಗಾಗಿ ನಾವೆಲ್ಲರೂ ಹೋಗ್ತಾಯಿದ್ವಿ ನೋಡಿ.
ಇದೆರಡು.
ಅದನ್ನು ಅದು ಆ ಕಡೆ ಸುತ್ತ ಬರೋಣ, ಸುತ್ತ ಬರೋಣ. ಒಂದು ನವೀನ್ ಕೈಲಿ ಕೊಡು, ಹಂಗೆ ಕಂಟಿನ್ಯೂ ಬರ್ತಾರೆ.
ಆ ಕಡೆ ಹೋಗು. ಇಲ್ಲೇ ಇರು, ಇಲ್ಲೇ ಇರು.
ಎಲ್ಲಿದ್ದಾನೆ?
ನೀವು ಮಾಡಿ.
ಅಮ್ಮ ಇಟ್ಕೊ.
ಈ ಕೈ ಕಡೆ, ಕೈ ಕಡೆ.
ಬಲಗೈ, ಬಲಗೈ. ಹ್ಞೂ.
ನೋಡ್ಕ.
ಹ್ಞೂ ಹ್ಞೂ.
ಕಾಯಿ ಒಂದು ಹಿಡ್ಕೊಂಬರ್ಬೇಕು.
ಎಲ್ಲರೂ ಇಟ್ಕೊಳ್ಳೋದಾ?
ಮಾಡಿ ಮಾಡಿ ಇಟ್ಕೊಳ್ಳೋಣ.
ಕೊಡ್ತದೆ, ಇರು ಇರು, ಕೊಟ್ಬಿಡಿ ಒಬ್ರಿಗೆ.
ಇದೊಬ್ರಿಗೆ ಕೊಡೋಣ.
ಕೊಡು, ಆಮೇಲೆ ಹಾಕ್ತೀನಿ.
ಎಲ್ಲಿ?
ನಾನು ಇಲ್ಲಿ ಬಂದು ಆರಿಸ್ಬೇಕೇನೋ ಅಂತ ಅನ್ಕೊಂಡು.
ಪೂಜೆ ಎಲ್ಲ ಆಯ್ತಲ್ಲಮ್ಮ?
ಪೂಜೆ ಎಲ್ಲ ಚೆನ್ನಾಗಾಯ್ತು.
ಈಗ ತನಿ ಎರ್ದಾಯ್ತು, ಮನೆಗೆ ಹೋಗಿ ಗಣಪತಿ ಪೂಜೆ ಮಾಡೋದು.
ಅಪ್ಪ, 11 ಗಂಟೆ ರಾತ್ರಿ ಅದೇಳಿ.
ಅದೇ ರಾತ್ರಿ 11 ಗಂಟೆಗೆ ಹೋಗಿ ಕೆರೆ ಹತ್ರ ಹೋಗಿದ್ವಿ ಗಣಪತಿ.
ಜೋರಾಗಿ ಹೇಳಿ. ಏನಾಗಲ್ಲ.
ಕೇಳಿಸ್ತಿಲ್ಲ.
ನಾವು ಮೊದಲನೇ ದಿವಸ, ಒಂದು ಮೊದಲನೇ ವರ್ಷ ಮನೆ ಹತ್ರ ಗಣಪತಿ ಬಿಡಕ್ಕೆ ಹೋದಾಗ, ಮೊದಲನೇ ಸರಿ ಈಗ ಹೊಸ ಮನೆಗೆ ಬಂದಾಗ ಎಲ್ಲಿ ಬಿಡಬೇಕು ಅಂತ ಗೊತ್ತಾಗ್ಲಿಲ್ಲ. ಕೆರೆಗೆ ಹೋಗಿದ್ವಿ, ಬಿಡಕ್ಕೆ ಹೋಗಿದ್ವಿ ರಾತ್ರಿ.
ನಿಂಗೆ ಗೊತ್ತಿದೆ.
ಇಲ್ಲೊಂದು ಕೆರೆ ಇದೆ ಈ ಮನೆ ಹಿಂದೆ.
ಹ್ಞೂ. ಜಾರ್ ಜಾರ್ ಹೋಗ್ತಾ ಇದ್ವಿ.
ಹೌದು.
ಅಂತ ಜಾಗದಲ್ಲಿ ಹೋಗಿ.
ಈ ಮನೆ ಹಿಂದೆ ಆ ಕಡೆ ರೋಡಲ್ಲಿ ದೊಡ್ಡ ಕೆರೆ ಇದೆ ಫ್ರೆಂಡ್ಸ್, ಅದು ನಿಮ್ಗೆ ಆಮೇಲೆ ತೋರಿಸ್ತೀನಿ ಇನ್ನೊಂದಿನ.
ಇನ್ನು ಇದ್ರಿಕೇನೆ ಆಗ್ಬಿಟ್ಟಿತ್ತು. ಸ್ಟಾರ್ಟ್ ಮಾಡಿದ್ವಿ.
ಏನು, ಆಮೇಲೆ ಚಾನಲ್ಗೆ ಹೋಗ್ಬಿಟ್ಟು.
ಆಮೇಲೆ ಮುಂದಿನ ವರ್ಷ, ನೆಕ್ಸ್ಟ್ ವರ್ಷದಿಂದ ಚಾನಲ್ಗೆ ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಚಾನಲಲ್ಲಿ ಬಿಡ್ತಿದ್ವಿ, ಕೆರೆಗೆ ಹೋಗೋದು ಬಿಟ್ಬಿಟ್ವಿ.
ಹ್ಞೂ.
ನಾನು ಇಲ್ಲಿ ಮನೆಗೆ ಬಂದಾಗ ನಾವು ಒಂದ್ಸತಿ ಚಾನಲಿಗೆ ಬಿಟ್ಟಿದ್ದೆ.
ಆಮೇಲೆ ಒಂದ್ಸಲಿ ನಮ್ಮನೇಲಿ ಒಂದು ತೊಟ್ಟಿ ಇದೆ, ಅದನ್ನ ಕ್ಲೀನ್ ಮಾಡು ಬಿಡ್ತಾ ಇದ್ವಿ.
ನಮ್ಮ ಮೊಮ್ಮಗ ಬಂದಿದ್ದ ಇವತ್ತು ದೇವಸ್ಥಾನಕ್ಕೆ, ಕರ್ಕೊಂಡು ಬಂದಿದ್ವಿ.
ಸಾಮಿ ಮಾಡ್ರಿ, ಸಾಮಿ ಮಿನಿ ಸ್ವಾಮಿ ಮಾಡು.
ನನ್ನ ಮಗಳಿಗೆ ತುಂಬ ಹಸುವಾಗ್ಬಿಟ್ಟಿದೆ ಫ್ರೆಂಡ್ಸ್, ಆದರೆ ಇವಾಗ ಪೂಜೆ ಮಾಡ್ಬೇಕು ಫಸ್ಟು. ಸೊ ಪೂಜೆ ಮಾಡಿ ಎಲ್ಲರೂ ಟಿಫನ್ ತಿನ್ನೋಣ. ಇವತ್ತು ನಾವು ಟಿಫನ್ ಮನೇಲಿ ಮಾಡಿಲ್ಲ, ಆನ್ಲೈನಲ್ಲಿ ಆರ್ಡರ್ ಮಾಡಿ ತಿಂತೀವಿ.
ಆಲ್ರೆಡಿ 11:30 ಆಗಿದೆ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.
ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ ಕಾಮಾರ್ಥಸಿದ್ಧಯೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿದ್ದಜಂಭೋ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಶಾಂತಿ ಶಾಂತಿ ಶಾಂತಿ.
ಏನು ಗೊತ್ತಾ ಫ್ರೆಂಡ್ಸ್, ನಾವು ಬಾಕಿ ದಿನ ಎಲ್ಲ ಉಪವಾಸ ಇದ್ದರೆ ಇಡೀ ದಿನನೇ ಇದ್ಬಿಡ್ತೀವಿ. ಆದರೆ ಯಾಕೋ ಗೊತ್ತಿಲ್ಲ, ನಮ್ಮ ಗಣೇಶ ಹಬ್ಬದ ದಿನ ಪೂಜೆ ಆಗೋವರೆಗೂ ವೆಯ್ಟ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಕಷ್ಟ ಆಗ್ತಿರುತ್ತೆ, ಅಷ್ಟು ಹೊಟ್ಟೆ ಹಸಿಯುತ್ತೆ,
ಯಾಕಂದ್ರೆ ಮುಂದೆ ಫ್ರೀ ಸ್ವೀಟ್ ಎಲ್ಲ ಇಟ್ಟಿರ್ತಾರೆ, ಅದಕ್ಕೆ.
ಹಸ್ವಾಗ್ತಾ ಇರುತ್ತೆ.
ಇರಮ್ಮ ಇರಮ್ಮ, ಪೂಜೆ
ಯಾವಾಗಲೂ ಅಷ್ಟೇ, ನಾವು ಯಾವಾಗ ಬೇಕಾದ್ರೂ ಉಪವಾಸ ಇದ್ಬಿಡ್ತೀವಿ ಏನಾದರೂ ಬೇಡ ಅಂತಂದರೆ.
ನಮ್ಗೆ ಇಲ್ಲಿ ಇದು ತೋರಿಸು.
ಇವತ್ತು ಮಾತ್ರ ನೋಡಿ, ಆಲ್ರೆಡಿ ಇಲ್ಲಿ ನನ್ನ ಮಗಳು ಸ್ಕೆಚ್ ಆಗ್ತಾ ಇದೆ.
ಈಗ ಸ್ಕೆಚ್ ಆಗ್ತಾ ಇದ್ದಾಳೆ ಇವಳು. ಏನು ಬೇಕಮ್ಮ?
ಈಗ ಸ್ವೀಟ್ ಬೇಕಂತೆ.
ಹಾಂ, ಏನು ಬೇಕು?
ಸ್ವೀಟು ಏನು ಬೇಕಮ್ಮ? ಸ್ವೀಟ್ ಬೇಕಾ? ಇಲ್ಲ, ತಿಂಡಿ ಏನಾದ್ರು ತಿನ್ಬೇಕಂತೆ ಇವಾಗ. ಅದಕ್ಕೆ ಪೂಜೆ ಆಗಲಿ ಅಂತ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದ್ವಿ.
ಗಣನಾಥ ಗಣನಾಥ ಗಣಂ ಶರಣಂ ಗಜಾನನ ಗಣನಾಥ ಗಣನಾಥ ವಿದ್ಯಾಪ್ರದಾಯಕ ಗಣನಾಥ ಸಿದ್ಧಿವಿನಾಯಕ ಜಯ ಗಣನಾಥ.
ಗಂಟೆ ಕೊಡು, ಗಂಟೆ ಗಂಟೆ.
ಆರತಿ ತಗೊಂಡು ಆಮೇಲೆ ವಿದ್ಯಾ ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಪ್ಪ.
दो सुसाइड बॉम्बर्स बॉडी में आई हमने काफी ट्राई किया, लेकिन मुंह नहीं खोल रहा। आपको डिटेक्ट।
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಈಗ ಊಟ ಮಾಡೋಣ ಅಂತ ಊಟ ಕೂತ್ಕೊಂಡಿದ್ದೀವಿ.
अभी तक तो है।
ಇವತ್ತು ಹಬ್ಬದ ಊಟ ಮಾಡೋಣ.
आप इसकी बॉडी की खुदाई।
ಒಳ್ಳೇದಾಗಲಿ.
ನೋಡಿ, ಉಪ್ಪಿನಕಾಯಿ, ಕೋಸಂಬರಿ, ಕಡುಬು, ಕಾಳು ಪಲ್ಯ, ಅನ್ನ, ಸಾರು, ಫ್ರೂಟ್ಸ್ ಆ್ಯಂಡ್ ಹೋಳಿಗೆ, ತುಪ್ಪ, ಇಷ್ಟು ಇವತ್ತು ನಮ್ಮನೆ ಐಟಮ್ಸ್.
ಅವನಿಗೊಂಚೂರು
ಇದಿಷ್ಟು ಅಮ್ಮನೇ ಮಾಡಿರೋದು. ಒಬ್ಬರೇ ಒಬ್ರದ್ದು ಸಹಾಯ ತಗೊಳ್ಳದೆ ಮಾಡಿರೋದು. Thank you. ಊಟ ಹೆಂಗಿದೆ?
ಚೆನ್ನಾಗಿದೆ.
ಊಟ ಚೆನ್ನಾಗಿದೆಯಾ? ಏನು ಬರೀ ಹೋಳಿಗೆ ಮಾತ್ರ ಹಾಕೊಂಡಿದ್ಯಾ? ಇನ್ನೂ ಅನ್ನ ಎಲ್ಲ ಹಾಕೊಂಡೇ ಇಲ್ಲ?
ನಂಗೆ ಹೋಳಿಗೆ ಅಂದರೆ ಇಷ್ಟ, ಅದಕ್ಕೆ ಅದು ಫಸ್ಟು ತಿಂತೀನಿ, ಆಮೇಲೆ ಬೇರೆ ತಿಂತೀನಿ.
ಅಯ್ಯೋ ದೇವ್ರೆ, ಆಮೇಲೆ ಇವನಿಗೇನು ಬೆಲೆ ಕೊಡ್ತೀನಿ ನೀನು, ನಿನಗೆ ಆದಂಥ.
ಮತ್ತೆ ಬಿದ್ರಾ?
ಕೊಡ್ತೀನಿ.
ಸರಿ, ಆಮೇಲೆ ಇತ್ತೆಗೆ ನಾನು ಸೊಂಟು ಹಿಡ್ಕೊಂಡಿದ್ದು. ಸೊಂಟು ಸೊಂಟು.
ಈ ಕಡೆ ನೋಡು ಇಲ್ಲಿ.
ಮಾವ ಮತ್ತು ಅಳಿಯ ಏನು ಮಾಡ್ತಿದ್ದೀರಾ?
ನಾನು ಅಳಿಯಂಗೆ ಎತ್ಕೊಂಡಿದ್ದೀನಿ.
ಹಾಂ, ಗೀತಮ್ಮನ ಮನೆಗೆ ಬಂದೆ.
ಹ್ಞೂ, ಒಳಗೆ ಮಲಗಿದ್ದಾನೆ, ಚೆನ್ನಾಗಿದೆ.
ಕೊಡು, ತಕೊಡು, ತಕೊಡು.
ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ಹಬ್ಬದ ಸೆಲೆಬ್ರೇಷನ್ ಹೆಂಗಾಯಿತು ಅಂತ. ಇವತ್ತು ಫುಲ್ ಎಲ್ಲರಿಗೂ ಟಯರ್ಡ್ ಆಗಿದೆ, ಈಗ ರೆಸ್ಟ್ ಮಾಡಬೇಕು. ಪಾಪುನೂ ಅಳ್ತಾ ಇದ್ದಾನೆ. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಆಮೇಲೆ ನಾವು ಗಣಪತಿನ ಇವಾಗಲೇ ಬಿಡೋದಿಲ್ಲ, 3 ಡೇಸ್ ಇಡ್ತೀವಿ. Because ಊರಿಂದ ನನ್ನ ಹಸ್ಬೆಂಡ್ ಕೂಡ ಬರ್ತಾ ಇದ್ದಾರೆ, ಅವರು ಕೂಡ ನೋಡಿ ಪೂಜೆ ಮಾಡಲಿ ಅಂತ. ಆಮೇಲೆ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಆಗಿದೆ. ಇಷ್ಟು ಬೇಗ ತೆಗಿಯಕ್ಕೆ ನಮಗೂ ಬೇಜಾರಾಗುತ್ತೆ. ಹಾಗಾಗಿ ಒಂದು 3 ಡೇಸ್ ಇಡೋಣ. ಶನಿವಾರ ತೆಗಿತಾರೆ ಅಂತ ಅನಿಸುತ್ತೆ.
ಫ್ರೆಂಡ್ಸ್, ಈ ಚಾನಲ್ನ ನೀವು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ. ಆಮೇಲೆ ಮುಂದಿನ ವಿಡಿಯೋಗೆ ನೀವು ವೆಯ್ಟ್ ಮಾಡ್ತಾಯಿರಿ, ಬೇಗ ಅಪ್ಲೋಡ್ ಮಾಡ್ತೀನಿ. Until then, please take care and once again happy Ganesha Chaturthi. Bye bye.